ಇಪ್ಪತ್ತನೇ ತಾರೀಕು ಭಾನುವಾರದಂದು ನಮ್ಮ ಮುಲ್ಬಾಗಿಲಿನ ಪೂಲ್ಚಂದ್ ಚೌಡಿಯಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದ ಕೋಲಾರ ಜನಪ್ರಿಯ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜನವರು ಸಹಕಾರ ಕೂಡ ತುಂಬ ಇತ್ತು ಅವರಿಗೆ ಈ ದಿನ ನಮ್ಮೆಲ್ಲರ ಮುಖಾಂತರ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ ಹಾಗೆಯೇ ಆ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಹಾಗೂ ನೀವು ಸಹ ಎಲ್ಲರೂ ನಮಗೆ ಆ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲರೂ ಸಹಕಾರ ಮಾಡಿದ್ದಾರೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಈ ಉದ್ಯೋಗ ಮಲಾ ಕಾರ್ಯಕ್ರಮದಲ್ಲಿ ಸುಮಾರು ಆರು ಸಾವಿರಕ್ಕಿಂತ ಮೇಲ್ಪಟ್ಟು ಎಲ್ಲ ನಿರುದ್ಯೋಗ ಯುವತ ಯುವತಿಯರು ಪಾಲ್ಗೊಂಡಿದ್ರು ನಮ್ಮ ಮುಲಬಾಗಿಲು ತಾಲೂಕಿನಲ್ಲೇ ಐದು ಸಾವಿರಕ್ಕಿಂತ ಮುಲಬಾಗಿಲು ತಾಲೂಕಿನಲ್ಲೇ ವಾಸಿಸುವ ಎಲ್ಲ ನಿರುದ್ಯೋಗ ಯುವಕ ಯುವತಿಯರು ಐದು ಸಾವಿರಕ್ಕಿಂತ ಮೇಲ್ಪಟ್ಟಿದ್ರು ಇನ್ನು ಪಕ್ಕದ ತಾಲೂಕುಗಳಿಂದ ಒಂದು ಸುಮಾರು ಸಾವಿರ ಸಾವಿರ ಚಿಲ್ಲರೆ ಬಂದಿದ್ರು ಅದರಲ್ಲಿ ಸುಮಾರು ಸಾವಿರದ ಐನೂರಕ್ಕಿಂತ ಮೇಲ್ಪಟ್ಟು ನೇಮಕಾತಿ ಪತ್ರಗಳನ್ನು ಇಪ್ಪತ್ತನೇ ತಾರೀಕು ಅಲ್ಲೇ ಸ್ಥಳದಲ್ಲಿ ವಿತರಣೆ ಮಾಡಿದ್ರು ಅಲ್ಲಿಂದ ಈ ವಾರದಲ್ಲಿ ಇನ್ನು ಐನೂರಕ್ಕಿಂತ ಹೆಚ್ಚಿಗೆ ಉದ್ಯೋಗ ಅವಕಾಶ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಈಗ ಎರಡ್ ಸಾವಿರಕ್ಕಿಂತ ಮೇಲ್ಪಟ್ಟು ಉದ್ಯೋಗ ಅವಕಾಶಗಳು ಸಿಕ್ಕಿದೆ ಇನ್ನೂ ಸುಮಾರು ಜನ ಇದ್ದಾರೆ ಉದ್ಯೋಗ ಸಿಬ್ಬಗ ಅವರು ಇನ್ನೂ ಸುಮಾರು ಇದ್ದಾರೆ ಇನ್ನು ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕಾದ್ರು ಇನ್ನೂ ಸುಮಾರು ಜನ ಇದ್ದಾರೆ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಮುಖ್ಯ ಉದ್ದೇಶ ನಮ್ಮ ಬೃಹತ್ ಮೇಳದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವರಲ್ಲಿ ಆಕಸ್ಮಿಕವಾಗಿ ಯಾರಿಗಾದ್ರೂ ಉದ್ಯೋಗ ಅವಕಾಶ ಸಿಗದೆ ಇದ್ದ ಪಕ್ಷದಲ್ಲಿ ಅಂತವರು ನಮ್ಮ ಈ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರನ್ನು ನೋಂದಾಯಿಸಿಕೊಂಡಲ್ಲಿ ಅವರಿಗೆ ಹಂತ ಹಂತವಾಗಿ ನಾವು ಬೇರೆ ಕಂಪನಿಗಳ ಜೊತೆ ಸಂಪರ್ಕಿಸಿ ಅವರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸ್ಕೊಡಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಒಂದು ಸಿದ್ಧರಿದ್ದೇವೆ ಹಾಗೆ ಇನ್ನೂ ಕೆಲವರಿಗೆ ನಮ್ಮ ಉಮಾಶಂಕರನ್ನ ಹೇಳ್ದಂಗೆ ಸ್ಕಿಲ್ ಇರಬೇಕು ಈಗ ನಾವು ಕೆಲಸ ಮಾಡಬೇಕಾದ್ರೆ ವಿದ್ಯಾರ್ಥ ಜತೆಗೆ ಸ್ಕಿಲ್ ಕೂಡ ಇಂಪಾರ್ಟೆಂಟ್ ನಾವು ಜಾಬ್ ಮಾಡ್ಬೇಕಾದ್ರೆ ಅದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಸ್ಕಿಲ್ ಇರುತ್ತೆ ಅಂತ ಅವರು ಬೇಗ ಸೆಲೆಕ್ಷನ್ ಆಗ್ತಾರೆ ಉದ್ಯೋಗ ಅವಕಾಶಗಳು ಬೇಗ ಸಿಗ್ತವೆ ಇನ್ನು ಅದು ಬಿಟ್ಟು ಯಾವುದು ಸ್ಕಿಲ್ ಇಲ್ಲದೆ ಯಾವ ಕಂಪ್ನಿಯಲ್ಲೂ ಸೆಲೆಕ್ಷನ್ ಆಗದೆ ಇರುವಂತ ನಿರುದ್ಯೋಗಗಳಿಗೆ ಯುವತಿಯರಿಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ಕೌಶಲ್ಯ ತರಬೇತಿಯನ್ನು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಾಂತರ ಪ್ರಾರಂಭಿಸಿ ಅದರ ಮುಖಾಂತರ ಎಲ್ಲ ಯುವತ ಯುವತಿಯರಿಗೆ ಕೌಶಲ್ಯ ತರಬೇತಿಯನ್ನು ನೀಡುವ ಮುಖಾಂತರ ನಾವು ಬೇರೆ ಬೇರೆ ಕಂಪ್ನಿಗಳಲ್ಲಿ ಅವ್ರಿಗನ್ನು ಅವ್ರಿಗೆ ಕೆಲಸವನ್ನು ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದೀವಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮುಲ್ಬಾಗಿಲ್ ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ಒಂದು ದಿಕ್ಕ ನಿರ್ಧಾರವನ್ನು ತಗೊಂಡಿದ್ದೀವಿ ನೀವೇ ನೋಡಿದಿರ ನಮ್ಮ ಕಳೆದ ಭಾನುವಾರ ಕೂಲ್ಚಂದು ಕಲ್ಯಾಣ ಮಂಟಪದಲ್ಲಿ ಯಾವ ರೀತಿ ಜನ ಸಾಗರ ಇತ್ತು ಯಾವ ಮಟ್ಟಕ್ಕೆ ನಿರುದ್ಯೋಗ ಸಮಸ್ಯೆ ಇದೆ ನಿಜವಾಗ್ಲು ಹೇಳ್ಬೇಕಂತಂದ್ರೆ ಆ ಜನ ನಿಂತ್ಕೊಂಡಾಗ ನನಗೆ ಕಣ್ಣಲ್ಲಿ ನೀರ್ ಬಂತು ಚಿವಲ್ಲಿ ಎರಡು ಗಂಟೆ ಆದ್ರೂ ಒಳಗಡೆ ಹೋಗಕ್ ಕೂಡ ಅವಕಾಶ ಸಿಗಲಿಲ್ಲ ಆ ಮಟ್ಟಕ್ಕೆ ಜನ ತುಂಬಿಕೊಂಡಿದ್ರು ನಾವು ತಿರ್ಗಾ ಲೀಡರ್ಗಳೆಲ್ಲ ಮಾತಾಡ್ಕೊಂಡು ಅವರು ಸಂದರ್ಶನಕ್ಕಾದ್ರೂ ಕಾಲಾವಕಾಶ ಸಿಗಲಿ ಅಂತ ಹೇಳ್ಬಿಟ್ಟು ಕೆಲವು ಯುವಕ ಯುವತಿಯರನ್ನ ಮೂರ್ ಗಂಟೆಗೆ ಬಿಟ್ಟಿದ್ದೀವಿ ಮೂರ್ ಗಂಟೆಗೆ ಅಂತ ಅವ್ರ ಕೆಲವು ಅವ್ರಿಗೆ ಪಾಪ ಇಂಟರ್ವ್ಯೂ ಅಟೆಂಡ್ ಮಾಡಕ್ಕೆ ರಿಸ್ಯೂಮ್ ಕೂಡ ಕೆಲವ್ರಿಗೆ ಆಗ್ಲಿಲ್ಲ ಅಂತವ್ರು ಕೂಡ ಅಕಸ್ಮಾತ್ ಅಂತ ಕಾಲಾವಕಾಶ ಸಿಗ್ತಾ ಇರುವಂತ ಯುವತಿ ಯುವತಿಯರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಬಂದು ಹೆಸರುಗಳನ್ನು ನೋಂದಾಯಿಸಿಕೊಂಡಲ್ಲಿ ನಾವು ಹಂತ ಹಂತವಾಗಿ ಅವ್ರಿಗೆ ಬೇರೆ ಬೇರೆ ಕಂಪನಿಯಲ್ಲಿ ಅವಕಾಶ ಮಾಡಿಕೊಡಕ್ಕೆ ನಾವು ಮಾಡ್ಕೊಡ್ತೀವಿ ಹಾಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತೈವಾನ್ ಕಂಪ್ನಿ ಒಂದು ಪಾಕಿಸ್ತಾನ್ ಕಂಪನಿ ಅಂತ ದೇವನಹಳ್ಳಿಯಲ್ಲಿದೆ ಅಲ್ಲಿ ಹೆಣ್ಣು ಮಕ್ಕಳನ್ನ ತುಂಬಾ ಜನನ ಅಪಾಯಿಂಟ್ಮೆಂಟ್ ಮಾಡ್ಕೊಂತಾರೆ ಈಗ ಈ ಹೆಣ್ಮಕ್ಳು ಮಕ್ಕಳು ವಿಶೇಷವಾಗಿ ಆ ಕಂಪನಿಯಲ್ಲಿ ಸೇರ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಯಾಕಂತಂದ್ರೆ ಅಲ್ಲಿ ವಸತಿ ಸೌಲಭ್ಯ ಇದೆ ಊಟದ ಸೌಲಭ್ಯ ಇದೆ ಒಂದು ಕಾಲೇಜ್ಗಿಂತೂ ಇನ್ನೂ ಹೆಚ್ಚಿಗೆ ಸೌಲಭ್ಯ ತರ ಇರುವಂತ ಒಂದು ಕ್ಯಾಂಪಸ್ ತರ ಇರೋದ್ರಿಂದ ಅಲ್ಲಿ ಸೇರ್ಕೊಂಡ್ರೆ ಎಲ್ಲ ಅನಾ ಅನುಕೂಲಗಳಿದೆ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ఆసక్తి ఉల్ల విద్యార్థి విద్యార్థి నిరుద్యోగి యువక యువత ఇల్ బీ కంపెనీ జత సంపర్ ఉద్యోగం కొడుస్తా ఈ సందర్భీ హిండి ముంద దిన కూడా నా ఇన్న అనేక కార్యక్రమం ఇక అదర ಕಳೆದ ನಾವು ಪ್ರತಿಕಾಕ ಹೇಳಿದ್ದೀನಿ ಇನ್ನೊಂದು ಇನ್ನೊಂದ್ಸಲಿ ನಾನು ಜ್ಞಾಪಿಸ್ತಾ ಇದ್ದೀನಿ ಶಿಕ್ಷಣ ಉದ್ಯೋಗ ಮತ್ತು ಆರೋಗ್ಯದ ವಿಷಯದಲ್ಲಿ ಈ ಈ ಮೂರು ವಿಷಯದಲ್ಲಿ ನಾವು ಆಸಕ್ತಿ ವಹಿಸಿ ನಾವು ಏನ್ ಸಮಸ್ಯೆ ಇದೆಯೋ ನಮ್ಮ ಕೈಯಲ್ಲಿ ಆದಷ್ಟು ನಾವು ಎಲ್ಲ ಬಗೆಹರಿಸ್ಕೊಂತೀವಿ ಕೊಟ್ಕೊಡ್ತೀವಿ ಅಂತ ಆಗಲ್ಲ ನಮ್ಮ ಕೈಯಲ್ಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ నమ్మ కాంగ్రెస్ పక్ష దావు నివారణ మేము శత ప్రయత్నమాతీవంత ఈ సందర్భకి సందర్భ బయస్తి ముందా నమ్మ తయూరు హోబ్ళ నల్క్కు పంచాయతీ ఇక నాకు పంచాయతి తయలూరు హెడ్ క్వార్టర్ అీర్ఘ సుమంగీ భవ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾರ್ಯ ಈ ಕಾರ್ಯಕ್ರಮವನ್ನು ಮಾಡ್ಬೇಕಂತ ನಮ್ಮ ಕಕ್ಷ ಪಕ್ಷದ ಎಲ್ಲ ಕಾರ್ಯಕರ್ ಕಾರ್ಯ ಕಾರ್ಯಕರ್ತರೆಲ್ಲ ಮುಖಂಡರೆಲ್ಲ ತೀರ್ಮಾನ ಮಾಡಿದೀವಿ ಈ ಕಾರ್ಯಕ್ರಮ ಕೂಡ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ತಾಯ್ಲೂರು ಹಬ್ಲಿಯ ನಾಲ್ಕು ಪಂಚಾಯತ್ಗಳು ಸೇರಿ ಒಂದು ಬೃಹತ್ ಕಾರ್ಯಕ್ರಮವನ್ನು ದೊಡ್ಡದಾಗಿ ಧೂಲಪಲ್ಲಿ ಮೋತಪಲ್ಲಿ ಪಂಚಾಯತಿ ತಾಯ್ಲೂರು ಮತ್ತು ಎಮ್ಮೆನತ್ತ ಪಂಚಾಯತಿ ಸೇರಿ ಸುಮಾರು ಆರು ಸಾವಿರದಿಂದ ಎಂಟು ಸಾವಿರ ಅಕ್ಕ ತಂಗಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ನೀವು ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೆ